Trump Modi phone call ಬೆನ್ನಲ್ಲೇ ಷೇರುಪೇಟೆ ಬೂಸ್ಟ್. ನಾಲ್ಕು ಸಾವಿರದ ಇನ್ನೂರು ಪಾಯಿಂಟ್ಸ್ ಜಿಗಿದ Sensex. ಕೇಂದ್ರ ಬಜೆಟ್ ದಿನವಾದ ಭಾನುವಾರ ಭಾರೀ ಕುಸಿತ ಅನುಭವಿಸಿದ್ದ ಷೇರು ಮಾರುಕಟ್ಟೆ ಸೋಮವಾರ ಕೊಂಚ ಚೇತರಿಕೆ ಕಂಡಿತು. ಅದೇ ತಡರಾತ್ರಿ ಭಾರತ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಫೋನ್ ಕಾಲ್ನಲ್ಲಿ ಮಾತನಾಡಿ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಿದ್ದೇ ತಡ. ಇದೀಗ ಷೇರುಪೇಟೆಯ ಹೂಡಿಕೆದಾರರಲ್ಲಿ ಉತ್ಸಾಹ ಹೆಚ್ಚಾಗಿದೆ. ಮಾರುಕಟ್ಟೆ ಆರಂಭವಾದಾಗಿನಿಂದ ಸೂಚ್ಯಂಕಗಳು ಲಾಭದತ್ತ ಸಾಗಿವೆ. ಪ್ರಸ್ತುತ Sensex ನಾಲ್ಕು ಸಾವಿರದ ಇನ್ನೂರು ಪಾಯಿಂಟ್ ಜಿಗಿತ ಕಂಡ್ರೆ Nifty ಸಾವಿರದ ಇನ್ನೂರ ಹತ್ತೊಂಬತ್ತು ಅಂಕಗಳು ಏರಿಕೆಯೊಂದಿಗೆ ಇಪ್ಪತ್ತಾರು ಸಾವಿರದ ಮುನ್ನೂರ ಎಂಟಕ್ಕೆ ತಲುಪಿದೆ. ಇದು ಎಲ್ಲಾ ವಲಯ ಸೂಚ್ಯಂಕಗಳು ಹಸಿರು ಬಣ್ಣದಲ್ಲಿ ಸಾಗುತ್ತಿರುವುದನ್ನು ಸೂಚಿಸಿದೆ. ಕಳೆದ ಕೆಲವು ದಿನಗಳಲ್ಲಿ ಭಾರೀ ನಷ್ಟವನ್ನ ಎದುರಿಸ್ತಾ ಇದ್ದ ಷೇರುಪೇಟೆ ಬಜೆಟ್ ಬೆನ್ನಲ್ಲೇ ಕುಸಿದು ಹೋಗಿತ್ತು. ಈಗ ಯುಎಸ್ ಭಾರತ ವ್ಯಾಪಾರ ಒಪ್ಪಂದದ ಬೆನ್ನಲ್ಲೇ ರೂಪಾಯಿ ಮೌಲ್ಯವು ಚೇತರಿಸಿಕೊಂಡಿದೆ. ಮತ್ತೊಂದೆಡೆ ಡಾಲರ್ ವಿರುದ್ಧ ರೂಪಾಯಿ ವಿನಿಮಯ ದರ ತೊಂಬತ್ತು ಪಾಯಿಂಟ್ ಸೊನ್ನೆ ನಾಲ್ಕಕ್ಕೆ ತಲುಪಿದೆ. ಮೋದಿ ಸಂತಸ. ಭಾರತದ ಮೇಲಿನ ಸುಂಕವನ್ನ ಶೇಕಡ ಹದಿನೆಂಟರಷ್ಟು ಇಳಿಸಿದ ಟ್ರಂಪ್ ಅವರಿಗೆ ನನ್ನ ಧನ್ಯವಾದ ಎಂದು ಪ್ರಧಾನಿ ನರೇಂದ್ರ ಮೋದಿ ಇಂದು ನನ್ನ ಆತ್ಮೀಯ ಗೆಳೆಯ ಟ್ರಂಪ್ ಅವರೊಂದಿಗೆ ಮಾತನಾಡಲು ತುಂಬಾ ಖುಷಿಯಾಯಿತು. ಮೇಡ್ ಇನ್ ಇಂಡಿಯಾ ಉತ್ಪನ್ನಗಳ ಮೇಲೆ ಸುಂಕ ಈಗ ಶೇಕಡ ಹದಿನೆಂಟಕ್ಕೆ ಇಳಿಸಲಾಗಿದೆ. ಭಾರತದ ನೂರ ನಲವತ್ತು ಕೋಟಿ ಜನರ ಪರವಾಗಿ ಅಧ್ಯಕ್ಷ ಟ್ರಂಪ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ ಎಂದರು. ಎರಡು ಪ್ರಮುಖ ಆರ್ಥಿಕತೆಗಳು ಮತ್ತು ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವಗಳು ಒಟ್ಟಾಗಿ ಕೆಲಸ ಮಾಡಿದಾಗ ಜನರು ಪ್ರಯೋಜನ ಪಡೆಯುತ್ತಾರೆ. ಇದು ಪರಸ್ಪರ ಸಹಾಯಕ್ಕೆ ಅಪಾರ ಅವಕಾಶಗಳನ್ನು ಮುಕ್ತವಾಗಿಸುತ್ತದೆ. ಜಾಗತಿಕ ಶಾಂತಿ, ಸ್ಥಿರತೆ ಮತ್ತು ಸಮೃದ್ಧಿಗೆ ಅಧ್ಯಕ್ಷ ಟ್ರಂಪ್ ಅವರ ನಾಯಕತ್ವ ನಿರ್ಣಾಯಕ. ಶಾಂತಿಗಾಗಿ ಪ್ರತಿಯೊಂದು ಪ್ರಯತ್ನದಲ್ಲೂ ಭಾರತವು ಟ್ರಂಪ್ ಅವರನ್ನ ಸಂಪೂರ್ಣವಾಗಿ ಬೆಂಬಲಿಸುತ್ತೆ. ಭಾರತ ಯುಎಸ್ ಪಾಲುದಾರಿಕೆಯನ್ನು ಅಭೂತಪೂರ್ವ ಎತ್ತರಕ್ಕೆ ಕೊಂಡೊಯ್ಯಲು ಟ್ರಂಪ್ ಅವರೊಂದಿಗೆ ಕೆಲಸ ಮಾಡಲು ನಾನು ಎದುರು ನೋಡ್ತಾ ಇದ್ದೇನೆ ಎಂದು ಮೋದಿ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.